ಆಯಿ ಹುಷಾರುಲ್ಲಾರ?
ಹ್ಞೂ ನಮಸ್ತೆ ಉಂಡು.
ನಮಸ್ತೆ.
ಹಾಂ, ಹುಷಾರುಲ್ಲರ?
ಹುಷಾರುಲ್ಲಾರ?
ಎಂಕುಲು ಹುಷಾರುಲ್ಲ.
ಎಂಕುಲು ಹುಷಾರುಲ್ಲ.
ಹ್ಞೂ ನಮಸ್ತೆ, ಎಂಚುಲ್ಲರ್ ಪುರ?
ನಮಸ್ತೆ, ಎಂಚೊಲ್ಲರ್ ಪೂರ?
ಯಾವ ಇನಿತ ವಿಷಯದಾದ ಪಂಡದಾದ ಒತ್ತಂಡೆ ಯಾನೇ ಪಡ ಅಮ್ಮಡ ಇಂಚನೆ ಪಾತೆರ್ನವೆ ಇಂದೆ ಇಂಚ ಪುರ ಮಂತದ ಪುರ ಪಾತೆರ್ನೆ ಅವು ಅರೆಗೆ ಚೂರು ಕಿರಿಕಿರಿ ಅವು ಆಂಡ ಯಾನ ಯಾನ್ಲ ಎನ್ನ ಬೊಕ್ಕೊಂಜಿ ಎಣ್ಣೆಲ್ಲ ಲಂಚನೆ ಪಾತೆರ್ನೆ ಎನ್ನ ಅಕ್ಕಲ ಮಲ್ಲ ಅಣ್ಣೆಲ್ಲ ಚೂರು ಡೀಸೆಂಟ್ ಅಕ್ಕಲ್ ಪೂರ ಇಂಚ ಪುರ ಮನ್ಪುಜೆರ್ ಅರೆನ್ ಎಂಕುಲು ಪೂರ ಇಂಚ ಪುರ ಮಂತ್ ಪಾತೆರುವ. ಆ ಮುರಂದೊಂಜಿ ವೀಡಿಯೋಡ್ಲ ಅಂಚನೆ ಅರೇನೊಂದು ಮಂತನೆ ಕೊಂಚ ಕಮೆಂಟ್ ಬೈದಿನಿ ಈರರೇನು ದಾಯೆ ಎಂದು ಮನ್ಪುವರು ವೀಡಿಯೋಗೋಸ್ಕರ. ಯಾನ್ ನಿಜವಾದ ವೀಡಿಯೋಗೋಸ್ಕರ ಅತ್ತವೆ ಯಾನ್ ಇಂಚಲ ಅರೇನು ಅತೆಮ್ಮ ಇಂಚ ಪುರ ಯಾನ್ ಇರೇನು ಪತೊಂಜ ಹಾಂ ಅಂಚ ಪುರ ಯಾನ್ ಪತೊನ್ವೆ ವೀಡಿಯೋಗೋಸ್ಕರ ಯಾನ್ ಮಂದಿನ ಅತ್ತರೇನು ಎಂಕ್ಲು ಇಲ್ಲಲ್ಲಿ ಇಜ್ಜಿನಲ ಇಂಚನೆ ಆರಡ ಅಂದು ಮನ್ಪುನಿ. ಇತ್ತೆ ನಮಕ್ ಅಮ್ಮ ಪಂಡ ಆತ್ ಮೋಕೆ ಇಪ್ಪುಂಡತೆ. ಕೆಲವರಿಗೆ ಪಾಪ ಅಮ್ಮ ಇಪ್ಪುಜೇರು ಅಕ್ಲೆಗ್ ಅಮ್ಮನಂದು ದಾದ ಪಂದ್ ಅಕ್ಲೆಗ್ ಗೊತ್ತಿಪ್ಪು. ಬೊಕ ಎಂಕಲ್ ದುಂಬುರ್ದೆ ಅಂಚನೆ ಎಂಕಲ್ನ ಅಮ್ಮ ಎಂಕಲ್ ಪೂರ ದುಂಬೆನ್ನ ಅಮ್ಮ ಜೋರಿತ್ತೇರು ಆಂಡಲ ಅರೆಗೆ ಯಾನ್ ಲಾಸ್ಟ್ ಅತೆ ಅಂಚ ಎನ್ನ ಮಿತ್ತು ಚೂರು ಮೋಕೆ ಜಾಸ್ತಿ ಅತೆ ಅಂದ. ಹ್ಞೂ
ಜಾಸ್ತಿ ಉಂಟು.
ಹ್ಞೂ ಜಾಸ್ತಿ ಉಂಡಿಗೆಲೆ ತುಲೆ ಅಂಚ ಯಾನ ಪಂಡ ಯಾನೆ ಯಾರನ ಕೈತಲ್ ಇತ್ತಿನಿ ಯಾನೆ ದುಂಬು ಎನ್ನ ಅಣ್ಣನ ಅಕ್ಕ ಮಾಮುನಿ ಎಲ್ಲಲ್ಲಿ ಇತ್ತಿನಿ ಅತೆ. ಹ್ಞೂ ಅಂಚ ಜಾಸ್ತಿ ಯಾರನ ಕೈತಲ್ಲಿ ಯಾನೆ ಇತ್ತೀನಿ ದುಂಬು. ಯಾನ್ ದುಂಬು ಯಾನ್ ಅರೇನು ಬುರ್ದುಣತೆ ಒಂಜಿ ದಿನ ಕುಲ್ಲು ದಿಪ್ಪೆ ದುಂಬು ಮದಿಮೆ ದುಂಬು.
ಅಲೆ ಮದಿಮೆ ದುಂಬು ಅಲ್ಲ ಅವಲೆ ಇತ್ತನೆ.
ಅವೇ ಅಕ್ಕ ಹಾಂ ಆಲ್ ಮಾಮುನ ಅವಲೆ ಎತ್ತೆ ಮಾಮುನ ಅವಲೆ ಎತ್ತನೆ ಆಲ್ ಮದಿಮೆದು ಪೋಯಿನ ಎಲ್ಲಿ ಎರ್ದಲ ಮಾಮುನ ಅವಲೆ ಎತ್ತನೆ ಮದಿಮೆ ಎರ್ದು ಮದಿಮೆದು ಮದಿಮೆ ಎರ್ದು ಒಕ್ಕಾಲು ಅಡೆ ಪೋಯಿನವೆ ಯಾನ್ ಅಮ್ಮನ ಕೈತಲ್ಲಿ ಇತ್ತಿನಿ ಪಂಡ ಯಾನೆ ಅಂಚ ಅಮ್ಮಗ ಚೂರು ಎಣ್ಣ ಮೋಕಿ ಜಾಸ್ತಿ ಅಂಚ ಯಾನರೇನು ಪತೊನ್ನು ಪುರ ಜಾಸ್ತಿ ಇಂಚಲ ವೀಡಿಯೋ ಗುಂದತ್ತು ಯಾನ್ ಪಿರ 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 ಪಣೊಂದುಲ್ಲೆ ಪಿರ ಪಿರ ಪಣೊಂದುಲ್ಲೆ ಯಾನುಂಡತೆ ವೀಡಿಯೋಗೋಸ್ಕರ ಮಂದಿನ ಎಂಕಲ್ ಇಂಚಲ ಅಂಚನೆ ಅರಡ ಪಾತೆರ್ನೆ ಅಂಚನೆ ಪತೊಂದು ಅರೆಂಚೂರು ಉಂದು ಮನ್ಪಂಡ ದಾದನೆ ಎಂಕ್ಲೆ ಖುಷಿ ಅವು.
ಸುನೀತಾ. ವಿನೋದನ ಅವಲು ವಿನೋದನ ಅವಲು ವಿನೋದನ ಅವಲು. ಆಯೆ ಮೂಲು ಬತ್ತದು ಕುಲ್ಲುದು ತೂಪೆದೆ. ಇತ್ತೆಯಾ ಆಯೆ ಇತ್ತೆ ದಾನೆ ಇಂಚ ಆತೆ. ಆಯೆ ಇತ್ತೆ ಇಂಚ ಆತೆ.
ನಮಕ್ ಅಪ್ಪೆ ಅಪ್ಪೆಲ್ಲೆಡ ಪ್ರೀತಿ ಇತ್ತಿನ ಆತ ಎರಡಲ ಇಪ್ಪು ಜತೆ ಎಂಕ್ಲೆಗ್ ಎಂಕ್ಲ ಪೊಪ್ಪಡ ಆತ್ ಪ್ರೀತಿ ಇಜ್ಜಿ ಪಂಡ ಅಂಚತ್ ಆರು ಚೂರು ಒಂದು ಪರ್ಪುನ ಪೂರ ಇತ್ತಿನ ಅಂಚ ಪೂರ ಅಪ್ಪನ ಗಾತ್ ಪೂರ ಉಂದು ಇಜ್ಜಿ ಎಂಕ್ಲೆ ಜಾಸ್ತಿ ಎಂಕ್ಲೆನ ಅಮ್ಮಡ ಮಾತ್ರೆ ಮೋಕೆ ಜಾಸ್ತಿ ಇತ್ತಿನಿ ಅಂಚ.
ಪೊಪ್ಪ.
ಅರೆತ ಪೂರ ಪೋತುಂಡವು.
ನಮಕ್ ಅಮ್ಮ ಈತ್ ಎಲ್ಯರ್ದ್ ಈತ್ ಮಲ್ಲ ಎಂಚ ಮಂತಿಪ್ಪೆರ್, ಏತ್ ಬಂಗ ಬತ್ತಿಪ್ಪೆರ್ ಪಂಡ ಅವು ಏಪ ನಮಕ್ ಗೊತ್ತಾಪುನಿ, ಏಪ ಗೊತ್ತಿನ ನಮಕ್ ಒಂಜಿ ಬಾಲೆದ್ ಐನಂದು ಗೊತ್ತಾ ಬಾಲೆದಂದು ಮೋನೆ ತೂನಗ ನಮಕ್ ಐನ ಕಷ್ಟ ಪೂರ ಗೊತ್ತಾಪುನು.
ಹ್ಮ್. ಹ್ಮ್.
ಆ ಎನ್ನಮ್ಮಲ ಈತೇ ಕಷ್ಟ ಬೈದೆರ್ ಅಂಚ ಈತ್ ಮಲ್ಲ ಮನ್ಪೊಡಂಡ ಜೋಕ್ಲೆ ನಮ ಮಲ್ಲ ಮನ್ಪೊಡಂಡ ಅಮ್ಮನಕ್ಲು ಏತ್ ಬಂಗ ಬತ್ತಿಪ್ಪೆರ್.
ಹ್ಮ್.
ದುಂಬು ಯಾನ್ ಶಾಲೆ ಪೋನಗ ಪೂರ ಉಂಡತೆ ಎನ್ನ ಅಮ್ಮಡ ಮಸ್ತ್ ಯಾನ್ ಹಠ ಮಂತೊಂದಿತ್ತೆ ಒಯ್ಕ್ಲ.
ಹ್ಮ್. ಹ್ಮ್.
ಶಾಲೆ ಪೋನಾಗ ತಿಂಡಿ ಕಾಸು ಕೊರ್ಜೆರ್ಂಡ ಬುತ್ತಿನ ಒಯ್ತು ದಕ್ಕೊಂದಿತ್ತೆ. ಅಂಚ ಪೂರ ಕೆಲವು ಮಂತೊಂದಿತ್ತೆ. ಅಂಚ ಇತ್ತೆ ಎನ್ನ ಮಗಲ್ ಅಂಚನೆ ಉಲ್ಲಲವೇ. ಅವು ಪೊಕ್ಕಡೆತ್ ಕರ್ಮ ರಿಟರ್ನ್ ಇಂದು ಪನ್ಪೆರತೆ ಅಂಚನೆ ಎನ್ನ ಮಗಲ್ಲ ಬಾರಿ ಜೋರು ಉಲ್ಲಲ್. ಅವು ಕರ್ನ ಕರ್ಮ ರಿಟರ್ನ್ ಇಂದು ಪನ್ಪುನಿ ಸತ್ಯನೇ ಅವು.
ಹ್ಮ್.
ಅಂಚ ಬೊಕ್ಕ ಎನ್ನ ಮಗೆ ಪಾಪವೇ ಚೂರು ಆಯೆ ದುಂಬು ಚೂರು ಉಂದು ಇತ್ತುನು ಒರಿಯನ ಮುಸುಂಟು ತೂಪುನ ಪ್ರ ಪಾತೆರ್ನ ಪೂರ ಮಸ್ತ್ ಕಮ್ಮಿ ಇತ್ತೆ ಉಂಡತೆ.
ಹ್ಮ್.
ಆಯೆ ರಾಮರಕ್ಷಾ ಅಂದು ಸ್ತೋತ್ರ ಪಂಡ್ರೆ ಸುರು ಮಂತ್ಯೊಕ್ಕ ಆಯನ ಮಿತ್ತ್ ಮಸ್ತ್ ಎಂಕ್ ಬದಲಾವಣೆ ತೋಜೊಂದುಂಡು. ನಿಜವಾದ್ಲ ಉಂಡತೆ ಬಾರಿ ಒಂಜಿ ಇಂದೆತ ಜೋಕ್ಲೆನ್ ದಿನಕ್ ಒರಾಂಡಲ ಜೋಕುಲ್ಡ ಓದರೆ ಪಲ್ಲೆ ರಾಮ ರಾಮರಕ್ಷಾ ಸ್ತೋತ್ರ. ಅಂಚ ಆರು ಪಾಪ ಬೀಡಿ ಕಟ್ಟೊಂದು ಇಲ್ಲದ ಉಂದೆನ್ ಪೂರ ತೂವೊಂದು ಎಂಕ್ಲೆ ಕಲ್ಪವೊಂದು ಇತ್ತೆರ್. ಅಪಗ ಎಂಕುಂಡತೆ ತಿಂಡಿಗ್ ಒಂಜಿ ರಡ್ಡ್ ರೂಪಾಯಿ ಪೂರ ಕೊರ್ನಾಗ ಖುಷಿ ಆಪುಂಡು. ಒಂಜೊಂದು ದಿನ ಕೊರ್ಜೆರ್ಂಡ ಆರ್ನ ಮಿತ್ತ್ ಕೋಪ ಬರ್ಪೆದಿನ. ಅಪಗ ದುಂಬು ಪೂರ ಕಾಸು ಉಂಡತೆ ಆರ್ ಸೂಪು ದಟ್ಟು ಪೂರ ದೀಪೆದಿನ. ಆಯ್ನ ಸೂಪುನು ರಚ್ಚ ಬಚ್ಚ ಪೂರ ಮಂತ್ ಪಾಡೊಂತೆ ಕಾಸು ಇಜ್ಜಿಂಡ. ಅಂಚ ಅಪಗ ಇತ್ತೆ ಹೆಂಗ್ ಗೊತ್ತಾಪುನು ನಮ್ಮ ಅಮ್ಮನಕ್ಲು ಏತ್ ಬಂಗ ಬತ್ತೆರ್ ಪಂಡ ಯಾನ್ ಇತ್ತೆ ಎನ್ನ ಜೋಕ್ಲೆನ್ ಒಯ್ಕ್ಲೆ ಅವಡು ಓದ್ಪೇರೆ ಅವಡು ಒಯ್ಕ್ಲೆ ಏತ್ ಕಾಸು ಬೋಡು ಅಂಚ ಎಂಕಾಯಿನ ಇತ್ತೆ ಅಂದು ಗೊತ್ತಾಪುನು ಕಷ್ಟದಂದು ಅಮ್ಮನಕಲ್ಲ ನಮನ್ ಏತ್ ಬಂಗಾಡು ಸಾಂಕದಿಪ್ಪೇರು ಪಾಪ ಪಂಡದು. ಬೊಕ್ಕ ಅಪ್ಪೆಲ್ಲೆನ ಮೋಕೆಂಡತೆ ಪೂರೆರೆಗ್ಲ ತಿಕ್ಕುಜಿ. ಅಂಚಾದಿಪ್ಪುನಗುಂಡತೆ ನಮ ಕೆಲವೆರ್ ದಾದ ಅನ್ಪೆರ್ ಅಪ್ಪೆಲ್ಲೆಡ ಜೋರುಡು ಪಾತೆರ್ನ ದಿಪ್ಪು ಬೊಕ ಅಪ್ಪೆಲ್ ಅಪ್ಪೆಲ್ಲೆಡ ಪಾತೆರ್ನನೆ ಕಮ್ಮಿ ಇಪ್ಪುನು ಕೆಲವು ಇಲ್ಲಡ್ ಪೂರ. ಎಂಕುಲು ಪೂರ ಅಂಚತ್ತೆ ಎಂಕ್ಲು ಅಪ್ ಅಮ್ಮಡ ಕ್ಲೋಸ್ ಆದೆ ಉಲ್ಲ. ಅಂಚಾದ್ ಎಂಕುಲು ಕ್ಲೋಸ್ ಆದ್ ಅಂಚ ಅನ್ಪ ನಿಕ್ಲೆಗ್ ಅಂಚ ತೋಜು ಎಂಕುಲು ಅಪ್ಪೆನೆ ಅಮ್ಮನೆ ಹಿಂಸೆ ಮಂತುದು ಅನ್ಪ. ನಿಜವಾದ ಎಂಕುಲು ಅಂಚ ಅಂದು ಅತ್ತು ಯಾನ್ ಇಜ್ಜಿಂಡಲ ಇಲ್ಲಡ ಅಂಚನೆ ವೀಡಿಯೋಗೋಸ್ಕರ ಅಂದತ್ತು. ಆಯ್ನಾತ್ ನಮ್ಮ ಅಮ್ಮನಕ್ಲೆನ್ ಮೋಕೆಡ್ ತೂಕ ಪನೊಂದು ಇನ್ನಿತ ವೀಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬಾಯ್ ಬಾಯ್.